Welcome back to my channel.
ಏನು ಮಾಡ್ತಿದ್ದೀರಾ ಮೇಡಮ್ ಇಲ್ಲಿ? ಅವ್ವಾ, ನಿನಗೇನು ಊಟ ಮಾಡಿಲ್ವ? ಸಾಕಾಗಿಲ್ಲ ನಿನಗೆ? ಹಾಂ, ಬಾ ಇಲ್ಲಿ, ಇಲ್ಲಿ ಚಿನ್ನಮ್ಮ, ಚಿನ್ನು ಬರಪ್ಪ, ಬಾ ಹೋಗೋಣ, ಬಾ ಹೋಗೋಣ, ಬಾ ಇಲ್ಲಿ. ಸಾಕು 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 ಚಿನ್ನು, ಸಾಕು. ನೈಟು 9:30 ಆಗಿತ್ತು. ನಮ್ಮ ಮನೆಯವ್ರು ಗೂಡು ಹಾಕ್ಕೊಂಡು ಹೋಗಿದ್ದಾರೆ. ಇವಾಗ ಪಾತ್ರೆಗಳು ಇಷ್ಟೊಂದಿದ್ದಾವೆ, ತೊಳಿಬೇಕು. ತೊಳೆದ್ಬಿಟ್ಟೆ ಮಲ್ಕೋತೀನಿ. ಅವ್ರು ಬರೋದು ಲೇಟ್ ಆಗುತ್ತಲ್ಲ, ಒಂದೊಂದು ಸರಿ ಇಂಟ್ರೆಸ್ಟ್ ಇರಲ್ಲ ತೊಳೆಯೋದಕ್ಕೆ. ಇವತ್ತು ಅವ್ರು ಬರೋದು ಲೇಟಲ್ಲ, ಹಂಗಾಗಿ ತೊಳೆದ್ಬಿಟ್ಟೆ ಮಲ್ಕೊಳ್ಳೋಣ ಅಂತೇಳಿ. ಮೊಸರು ಬಕೆಟ್ ತರಬೇಕು. ನಮ್ಮ ಮಾವ ಅವ್ರು ಆಲ್ರೆಡಿ ಹಸ್ಗಳನ್ನೆಲ್ಲ ಕಟ್ಟಾಗಿದೆ. ಮೊಸರು ಬಕೆಟೆಲ್ಲ ತುಂಬಿದೆ. ಇವಾಗೆಲ್ಲ ಪಾತ್ರೆ ಬೆಳಕೊಂಬಿಡೋಣ. ಟೈಮ್ ಬಂದುಬಿಟ್ಟು 6:30 ಆಗಿದೆ. ಇವತ್ತು ಬೆಡ್ ಬಾಚೋದಿಕ್ಕೆ ಹಾಗೆ ಮತ್ತು ಗೊಬ್ಬರ ಚೆಲ್ಲೋದಿಕ್ಕೆ ಬರ್ತಿದ್ದಾರೆ. ನಮ್ಮ ಮನೆಯವರು ಮುಂಚೆ ಎದ್ದಿದ್ದಾರೆ, ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಕು ಒನ್ಮಳಿಗೆ ಅಂತ ಬಿಟ್ಟು. ನೋಡಿ, ಆಲ್ರೆಡಿ ಫೋನ್ ಬಂತು.
ಎಲ್ಲಿದ್ದೀರಾ? ಅಲ್ಲೇ ಇರು, ಅಲ್ಲೇ ಇರು, ಬಂದೆ. ಆಟೋದಾಗ ಬರ್ತೀನಿ ತಡಿ, ಆಟೋದಾಗ. ಹಾಂ.
Hi, good morning. ಸಿಕ್ಕಾಪಟ್ಟೆ ಚಳಿ ಇದೆ. ಇವಾಗ ನನ್ನ ಮಗಳು ಮಲಗಿದ್ದಾಳೆ. ನೈಟೆಲ್ಲ ಬೇಡ, ನಿದ್ದೆ ಬರಲ್ಲ ನನಗೆ. ನನ್ನ ಮಗಳಿಗೆ, ಅವಳಿಗೆ ರಗ್ಗುತ್ಕೊಳ್ಳಲ್ಲ ಮಲಗೋದಿಕ್ಕೆ. ನಾನು ಒಜ್ಜದೆ ಇರಲ್ಲ. ಅವಳಿಗೆ ಶೀತ ಆದಾಗ ಅಳು ಸ್ಟಾರ್ಟ್ ಮಾಡುತ್ತೆ. ಇವಾಗ ಆಲ್ರೆಡಿ ನಮ್ಮ ಮನೆಯವರು ಅವ್ರನ್ನ ಕರ್ಕೊಂಬರಕ್ಕೆ ಹೋದರು. ಇವಾಗ ನಾನು ಎದ್ಬಿಟ್ಟು ಬಾಗಿಲೆಲ್ಲ ಸಾರಿಸ್ಬಿಟ್ಟು, ಮತ್ತು ನಮ್ಮ ಮನೆಯವರು ಅಲ್ಲಿಗೆ ಹೋಗಿದ್ದಾರಲ್ವ, ಸಗಣಿ ಎಲ್ಲ ಎತ್ತಾಕಿರ್ತೀನಿ. ಅವ್ರು ಬಂದು ಕರ ಬಿಡ್ಕೊಳ್ಳೋಕೆ ಈಸಿ ಆಗುತ್ತೆ, I mean ಹಾಲು ಕರ್ಕೊಳ್ಳೋಕ್ಕೆ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಹೊಸ ದಿನ ಹೊಸ ಹರುಷ ತಂದು ಕೊಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಿಮ್ಮ ವರ್ಷಗಳು ಕಳೆದಂತೆ ಎಲ್ಲರ ಲೈಫಲ್ಲೂ ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸ್ತಾ ಎಲ್ಲರಿಗೂ once again happy new year. ಇವಾಗ ಮಾರ್ನಿಂಗ್ ನಮ್ಮ ಮನೆಯವರು ಅದೇ ಅಂದರೆ ಆಳುಗಳು ಬಂದಿದ್ದರು ಅಂತ ಹೇಳ್ಬಿಟ್ಟು ಅವರನ್ನು ಕರ್ಕೊಂಡು ಬರೋದಕ್ಕೆ ಹೊನ್ವಳ್ಳಿಗೆ ಕರ್ಕೊಂಡು ಹೋಗಿ ಬರೋದಕ್ಕೆ ಅಂತಲೇ ಹೋಗಿದ್ದಾರೆ. ಹಾಗಾಗಿ ನಾನೇ ಅವ್ರ ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ಸಗಣಿ ಎಲ್ಲ ಎತ್ತಾಕಾಯಿತು, ಇನ್ನೂ ಸ್ವಲ್ಪ ಇತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಎತ್ತಾಕ್ತಾ ಇದ್ದೆ. ಅಂದರೆ ಎರಡು ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ, ಒಂದು ಗೊಬ್ಬರ ಚೆಲ್ಲೋದಕ್ಕೆ ಮತ್ತು ಬೆಡ್ ಬಾಚೋದಕ್ಕೆ ಬಂದಿದ್ದರು. ಯಾಕೋ ಗೊತ್ತಿಲ್ಲ ನನಗೆ ಕೆಲವೊಂದು ಸರಿ ಸ್ವಲ್ಪ ಎದೆ ನೋವು ಬಂದ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಮಾಡೋದ್ರಿಂದ ಇರ್ಬೋದೇನೋ ಗೊತ್ತಿಲ್ಲ. ಅದನ್ನೇ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಯಾಕೋ ಏನೋ ಸ್ವಲ್ಪ ಎದೆ ನೋವು ಬರ್ತಾಯಿದೆ ಕಣ್ರಿ ಅಂತ ಹೇಳ್ಬಿಟ್ಟು ಅವರು ಬಂದು ನೀರಿಗೆ ಕಚ್ತಾ ಇದ್ದರು. ಹಂಗಾಗಿ ಅವ್ರ ಹತ್ರನೇ ಹೇಳ್ತಾ ಇದ್ದೆ.
ಕೆಲಸ ಏನು ಮಾಡಿದೆ?
ಏನು ಮಾಡಿಲ್ಲ, ಇನ್ನೂ ಏನು ಮಾಡೀನಿ, ಅದು ನಾನು ಗುಡಿಸಿದೆ ಹೊರಗಿರೋದು ಅಷ್ಟುವೆ, ರೋಡ್ನಾಗ ಬಿದ್ದೈತಲ್ಲ ಅಷ್ಟುವೆ, ಅದಕ್ಕೇನೋ ಸ್ವಲ್ಪ ಇರ್ಬೋದು.
ಹ್ಞೂ. ಬೆಳಗ್ಗೆ ಹೊಚ್ಚಿ ಎದ್ದೇಳಬಾರ್ದು. ಹ್ಞೂ, ಚಳಿಗಾಲದಲ್ಲಿ ಎದ್ದೇಳಬಾರ್ದಂತೆ.
ಹೌದಾ? ಯಾರು ಹೇಳಿದ್ರು?
I mean ಈ ಚಳಿಲಿ ಗಾಳಿ ಕೈ ನನ್ನ ಯಾರೋ ಇದ್ರಲ್ಲಿ ಹೇಳ್ತಿದ್ರು ಕಣೆ, ಚಳಿಗಾಲದಲ್ಲಿ ಮಾತ್ರ.
ಹ್ಞೂ ಹ್ಞೂ
ಮೇ ಬಿ 50 ವರ್ಷ ಆದಮೇಲೆ, 50 ವರ್ಷ ಆಗದವರು ಈ ವಾಕಿಂಗ್ ಅಂತ ಹೋಗ್ತಾರಲ್ಲ, ಆದಷ್ಟು ಬೇಗ ಹೋಗ್ಬೇಕು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವಾಗ ಬಿಸಿ ಇರೋದಿಲ್ಲ, ಉಸಿರಾಟಕ್ಕೆ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ
ಉಸಿರಾಟದ ಸಮಸ್ಯೆ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತದೆ.
ಹ್ಞೂ ಹ್ಞೂ
ಚಳಿಗಾಲದಲ್ಲಿ ಸ್ವಲ್ಪ ಲೇಟಾಗಿ ಎದ್ರೂ ಪರವಾಗಿಲ್ಲ ಅಂತ ಯಾರು ಹೇಳ್ತಾ ಇದ್ದಾರೆ.
ಹ್ಞೂ. ನೋಡಿ, ಡೈಲಿ ನಮ್ಮ ಮನೆಯವ್ರದ್ದೇ ನೀರು ಕಚ್ಚೋದು ಕೆಲಸ.
ನಾನು ಮಾತ್ರ ನನ್ನ ಸಹ ಪೋಸ್ ಕೊಡೋಕ್ಕೆ ಕಚ್ಚಿದ್ದೆ.
ಪೋಸ್ ಕೊಡೋಕ್ಕಂತೇನಿಲ್ಲ, ಅವರು ಉರಿ ಕಚ್ಚೋಗಿರ್ತಾರಲ್ವ, ಹಂಗಾಗಿ ನಾನು ಒಂದೆರಡು ಸಿಪ್ಪೆ ಇಡ್ತೀನಿ. ಅವರು ಹೊಲಕ್ಕೆ ಹೋಗಿರ್ತಾರೆ ಅಲ್ವಾ, ಹೊಲಕ್ಕೆ ಹೋದಂಗೆ ಎಣ್ಣೆ ಯಾರು ಕಚ್ಚಬೇಕು ಮತ್ತೆ?
ನೀವೇ ಕಚ್ಚಬೇಕು.
ಮತ್ತೆ ಯಾರಿಗೇ ಆಗಲಿ ಸ್ವಲ್ಪ ಎದೆ ನೋವು ಅಂದರೆ ಸ್ವಲ್ಪ ಭಯ ಆಗುತ್ತಲ್ಲ, ಹಾಗಾಗಿ ನಮ್ಮನೆಯವರು ಕೂಡ ಸ್ವಲ್ಪ ಭಯ ಪಡ್ಕೊಂಡ್ರು, ಹೆಂಗಾರಾಗಲಿ ತೋರಿಸ್ಕೊಂಬರೋಣ ಅಂತೇಳಿ. ಬಟ್ ನನಗೆ ಅವಾಗವಾಗ ಬರ್ತಾ ಇರುತ್ತೆ, ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಒಂದು ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ ಮಾಡ್ತೀನಲ್ಲ, ಹಂಗಾಗೇನೋ ಗೊತ್ತಿಲ್ಲ. ಇವಾಗ ಹಿತ್ಲ ಕಡೆ ಎಲ್ಲ ಸಗಣಿ ಎಲ್ಲ ಬಾಚಬೇಕಾಯ್ತಲ್ಲ, ಗುಡಿಸ್ಬಿಟ್ಟು ಮತ್ತೆ ನೀರು ಹಾಕಿದೆ. ಅಂದರೆ ದನ ಮನೆ ಹತ್ರ ಗುಡಿಸಿ ನೀರು ಹಾಕಿದೆ. ಮುಂದೇನು ಗುಡಿಸಿರಲಿಲ್ಲ, ಮುಂದೆನೂ ಕೂಡ ಗುಡಿಸ್ಬೇಕು.
ಹಾಗೆ ಮುಂದೆ ಹೋಗ್ಬಿಟ್ಟು ಕಸ ಮತ್ತು ಅದನ್ನು ನೆಲ ತೊಳೆದ್ಬಿಟ್ಟು ಮತ್ತು ನೀರೆಲ್ಲ ಹಾಕಿದೆ ಮುಂದೆ. ಹಾಗೆ ನನ್ನ ಚಿಕ್ಕ ಮಗಳು ಕೂಡ ಬೇಗ ಎದ್ದಿದ್ಲು. ಹಾಗೆ ನಮ್ಮ ಅಪ್ಪಾಜಿಯವರು ಅಂದರೆ ನಮ್ಮ ಮಾವರ ಕೈಯಲ್ಲಿ ಕೊಟ್ಬಿಟ್ಟು ಮನೆ ಕೆಲಸ ನಾನೇ, ಅವರೇ ನಮ್ಮ ಮಾವನೇ ಹೂ ಕಿತ್ಕೊಂಬರೋದು. ಹಂಗಾಗಿ ಇವತ್ತು ನಾನೇ ಕಿತ್ಕೊಂಬರೋಣ ಹೂನ ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಪಾಪುನ ಕೊಟ್ಬಿಟ್ಟು ಅವರೇನು ಮಲಗಿದ್ರು, ಹಂಗೆ ಮಲಗಿಸ್ರಿ ಅಪ್ಪಾಜಿ ಅಂತ ಹೇಳ್ಬಿಟ್ಟು ಹೋದೆ. ಹೂ ಕಿತ್ಕೊಂಬರ್ಬೇಕಾಗಿತ್ತು. ಇವಾಗ ಹೂ ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಕಿತ್ಕೊಂಬರೋಣ ಬನ್ನಿ ಹೂನ. ಹ್ಞೂ ಹ್ಞೂ ಹಾಗೆ ನಡು ಮನೆನ ಕಸ ಗುಡಿಸ್ಬೇಕಾಗಿತ್ತು. ನಮ್ಮ ಮಾವ ಅವರು ಅಲ್ಲೇ ರೂಮಲ್ಲೇ ಮಲಗ್ತಾರೆ, ಹಂಗಾಗಿ ನಡುಮನೆ ಕಸ ಗುಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರು ಮಲಗಿದಾರಲ್ಲ, ನನ್ನ ಪಾಪುನ ಇಟ್ಕೊಂಡಿದ್ರು ಅವರು. ಹಂಗಾಗಿ ಆಮೇಲೆ ಇನ್ನೊಂದು ಏನಂದರೆ, ಮೊನ್ನೆ ನಾವು ಗೂಡನ್ನ ಕ್ಲೀನ್ ಮಾಡಿದ್ವಿ. ಬಟ್ ಆ ಗೂಡು ಒಂದು ಗೂಡು ನನ್ನ ಪಾಪನ ಏನೋ ಎತ್ತಾಕ್ಬಿಟ್ಟಿದ್ದಾಳೆ, ಅದು ಹಂಗೆ ಉಳ್ಕೊಂಬಿಟ್ಟಿತ್ತು. ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ನೋಡೋಣ ಅದು ಮತ್ತೆ ಚಿಟ್ಟೆ ಆಗುತ್ತೆ ಅಂತ ಹೇಳ್ತಾರೆ. ನೋಡೋಣ ಅದು ಆಗುತ್ತಾ ಇಲ್ಲ ಒಂದು ಸ್ವಲ್ಪ ಪರೀಕ್ಷೆ ಮಾಡಬೇಕು. ಆಯ್
ಹ್ಞೂ ಅದಕ್ಕೆ ಹೋದ ಪೋಚ ಮುಯ್ಯ ಮುಯ್ಯದೆ.
ಇಷ್ಟೊತ್ತಿಗೆ ಬಂದಾರೆ.
ಅಯ್ಯೋ 5:15ಗೆ ಫೋನ್ ಮಾಡ್ದ.
ಆಟೋದ ಕರ್ಕೊಂಬಂದೆ.
ಹೊನ್ನೊಳಿಗೆ ಹೋಗಿ ಕರ್ಕೊಂಬಂದೆ.
ಯಾತಗೂ ಎಲ್ಲಿಂದ ಬಂದಿ?
ಒಬ್ರಲ್ಲಿ ಒಂದು ಲೋಟ್ ಚೆಲ್ಲಾಗ ಹೋತಲೆ.
ಅಪ್ಪ ಎದ್ರಾಗೆ
ಇಲ್ಲಿ ತಟ್ಟಿ ಅಂತಂದ್ರೆ.
ಗಂಗಣ್ಣ ಗಂಗಣ್ಣ ತರ ಕೇಳಿದ್ದೆ. ಪೋಚಿದ್ದೆ ಮುಯ್ಯದೆ ಅದೇನ್ ಕತ್ತದು.
ಅಲ್ಲಿ ಮತ್ತೆ ಇಲ್ಲಿಗೆ ಹಾಕ್ಸಿದ್ದೀರಾ? ಅರ್ಧ ಎಕರೆಗೆ ಹಾಕ್ಸಿದಾರ?
ಹಾ ಏನ ಹಾಕಿರ್ಬೇಕು ಅಣ್ಣ.
ಹಾಕಿದಾರಾ? ಅರ್ಧ ಎಕರೆಗೆ ಹಾಕಿದಾರ ಇದಕ್ಕೆ ಮನ
ಅಲ್ಲಿ ಉಳ್ಸಿದ್ನ ಗೊಬ್ಬರವ
ನಾನು ನೋಡಿಲ್ಲಪ್ಪ, ನಾನು ಹೋಗೇ ಇಲ್ಲ.
ಉಳ್ಸಿರ್ತಾನ ಸಾಮಾನ್ಯಕ್ಕೆ.
ಕೇಳೋ ಹಾಕೊಳ್ಳೋ.
ಕೇಳೊಂದ್ಸರಿ ಫೋನ್ ಮಾಡಿ.
ಹೊಡೆದೇ ಹೊಡಿತಾನೆ, ಹೊಡಿದಂಗಿರಲ್ಲ.
ಅಲ್ಲ ಕಣ್ರಿ. ಹಾಗೆ ನಮ್ಮ ಮನೆಯವರು ಅದೇ ಬರೋದು ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾನೇ ಹಾಲು ಕರೆದೆ. ಅಂದರೆ ಹಾಲೇನು ಜಾಸ್ತಿ ಆಗಲ್ಲ, ಒಂದು ಅರ್ಧ ಲೀಟ್ರಿಂದ 1 ಲೀಟ್ರ್ ಒಳಗೆ ಹಾಲು ಕೊಡೋದು. ಆಲ್ರೆಡಿ ತುಂಬ ದಿನನೇ ಆಯಿತು, ಒಂದು ತಿಂಗಳಿಂದ ಒಂದು ಅರ್ಧ ಲೀಟ್ರ್ ಕೊಡುತ್ತೆ. ಅದರಲ್ಲೇ ನಾವು ಒಂದು ಕಾಲು ಲೀಟ್ರ್ ಮನೆಗೆ ಇಟ್ಕೊಂಡು ಇನ್ನೊಬ್ರು ಇನ್ನೊಂದು ಕಾಲು ಲೀಟ್ರ್ ಕೊಡ್ತೀವಿ. ನಮ್ಮ ಮನೆ ಪಕ್ಕದವ್ರ ಮನೆಯವ್ರು ಇಸ್ಕೊಂಡು ಹೋಗ್ತಾರೆ. ಇವಾಗ ಅವರಿಗೆ ಕೊಟ್ಬಿಡೋಣ ಅಂತ ಹೊರಟಿದ್ದೆ. ಚನ್ನಬಸಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಪಕ್ಕದವರು ಹಾಲು ತಗೊಳ್ತಾರೆ, ಅವರಿಗೆ ಹಾಲು ಕೊಟ್ಬಿಡೋಣ ಅಂತ ಹೋಗ್ತಾಯಿದ್ದೀನಿ. ಹಾಗೆ ಹಾಲೆಲ್ಲ ಕರ್ದಾಗಿತ್ತಲ್ಲ, ಸಗಣಿ ಗುಡಿಸ್ಬೇಕಾಗಿತ್ತು. ಹಂಗಾಗಿ ನಮ್ಮ ಮನೆಯವ್ರಿಗೆ ಬರೋದು ಲೇಟು ಅಂತ ಹೇಳ್ಬಿಟ್ಟು ನಾನೇ ಹಸ ಕಟ್ಟಿಬಿಟ್ಟು, ಮತ್ತು ಹಸ ಕಟ್ಟಿದ ಹತ್ರ ಅಲ್ಲಿ ಹೊರಗೆಲ್ಲ ಸಗಣಿ ಹಾಕಿರ್ತಾವಲ್ಲ ಅದನ್ನು ತೆಗೆಯೋಣ ಅಂತ ಹೋಗಿದ್ದೆ. ಸರಿ ಸರಿ ಕಡೆ
ಈಗ ನಕ್ಕೆ ಮೇಲೆ ಇನ್ಸೂರೆನ್ಸ್ ಮಾಡ್ಕೊಂಬರ್ತೀನಿ.
ಅಜ್ಜಿ
ಇನ್ಸೂರೆನ್ಸ್ ಮಾಡ್ಕೊಂಬರಕ್ಕೆ ಬಾ, ಅವ್ರು ಹೋಗ್ಬಿಡ್ತಾರೆ ನೀವು.
ಹೊಸನಾ?
ಎಲ್ಲ ಖರಾಬ್.
ಹಾಗೆ ಆಳುಗಳು ಬಂದಿದ್ರಲ್ಲ, ಅವ್ರಿಗೇನಾದ್ರು ತಿಂಡಿ ಮಾಡೋಣ ಅಂತಂದೆ. ಬಟ್ ಅಂದರೆ ನಾನು ಮಧ್ಯಾಹ್ನಕ್ಕೆ ತೊಳೆಯಕ್ಕೆ ಬೇರೆ ಬಂದಿದ್ದರು, ಮತ್ತು ಗೂಡು ಬೆಡ್ ಬಾಚೋದಕ್ಕೆ ಬೇರೆ ಬಂದಿದ್ದರು. ನನ್ನ ಮಗಳು ನೋಡಿ ಎಷ್ಟು ಸ್ಟಡಿ ಮಾಡ್ತಾ ಇದ್ದಾಳೆ. ಹಾಗೆ ಅಡಿಕೆ ಗೂಟು ತರಿಸಿದ್ವಿ, ಅಡಿಕೆ ಗೂಟು ಹಾಕೋಣ ಅಂತ ಹೇಳ್ಬಿಟ್ಟು.
ನಡುವೆ ಒಲವಿದೆ.
ಹಾಗೆ ಸಂಜೆ 4:30 ಆಗಿತ್ತು. ಹಾಗೆ ಪಕ್ಕದ ಮನೆ ಹುಡುಗಂದು ಗಾಡಿ ಇತ್ತು ಅಂತ ಬಿಟ್ಟು ನನ್ನ ಮಗಳನ್ನ ಆಟ ಆಡಿಸ್ತಾ ಇದ್ದೆ. ಓಕೆ, ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.